ಸ್ನೇಹಿತರೆ, ಕಲ್ಪನಾ ಚಾವ್ಲಾ ಯಾರು ಅಂತ ನಮಗೆಲ್ಲರಿಗೂ ಗೊತ್ತು. ಅವತ್ತು ಹದಿನಾರು ಜನವರಿ ಎರಡ್ ಸಾವಿರದ ಮೂರರಂದು ಸ್ಪೇಸ್ ಶಟಲ್ ಕೊಲಂಬಿಯಾ ಆಕಾಶಕ್ಕೆ ಪ್ರಯಾಣ ಬೆಳೆಸುತ್ತೆ. ಇದರ ಒಳಗಡೆ ಕಲ್ಪನಾ ಚಾವ್ಲಾರವರ ಜೊತೆ ಇನ್ನೂ ಆರು ಜನ ಆಸ್ಟ್ರೋನಾಟ್ಗಳು ಇರ್ತಾರೆ. ಸರಿಯಾಗಿ ಹದಿನಾರು ದಿನಗಳ ನಂತರ ಆಕಾಶದಿಂದ ತಿರುಗಿ ಭೂಮಿ ಕಡೆಗೆ ಬರ್ತಾ ಇರುವಾಗ ಈ ಸ್ಪೇಸ್ ಶಟಲ್ ಸಡನ್ ಆಗಿ ಬೆಂಕಿಯಿಂದ ಒಂದು ಅಗ್ನಿಗೋಳದಂತೆ ಬದಲಾಗಿ ಬಿಡುತ್ತೆ. ಅದರಲ್ಲಿರುವ ಎಲ್ಲರೂ ಸುಟ್ಟು ಬೂದಿಯಾಗಿ ಬಿಡುತ್ತಾರೆ. ಇಲ್ಲಿ ಟ್ವಿಸ್ಟ್ ಏನೆಂದರೆ ಈ ರೀತಿ ಆಗುತ್ತೆ ಅಂತ ನಾಸಾಗೆ ಮೊದಲೇ ಗೊತ್ತಿತ್ತು. ಆದರೆ ಈ ವಿಷಯವನ್ನು ಆ ಟೀಮ್ನಲ್ಲಿ ಒಬ್ಬರಿಗೂ ಹೇಳದೆ ಯಾಕೆ ಬಚ್ಚಿಡುತ್ತಾರೆ? ಕಲ್ಪನಾ ಚಾವ್ಲಾ ಅಂತರಿಕ್ಷಯಾನ ಮಾಡಿದ ಮೊದಲ ಭಾರತೀಯ ಮಹಿಳೆ. ಇವರು ತಮ್ಮ ಇಡೀ ಜೀವನದಲ್ಲಿ ಎರಡು ಬಾರಿ ಅಂತರಿಕ್ಷಯಾನ ಮಾಡಿದ್ದಾರೆ. ಅಂತರಿಕ್ಷದಲ್ಲಿ ಕಲ್ಪನಾ ಚಾವ್ಲಾ ಕಳೆದ ಸಮಯ ಮೂವತ್ತೊಂದು ದಿನಗಳ ಹದಿನಾಲ್ಕು ಗಂಟೆಗಳ ಐವತ್ನಾಲ್ಕು ನಿಮಿಷಗಳು. ಆದರೆ ಕಹಿ ವಿಷಯವೇನೆಂದರೆ ಫೆಬ್ರವರಿ ಎರಡ್ ಸಾವಿರದ ಮೂರರಲ್ಲಿ ಅಂತರಿಕ್ಷದಿಂದ ಸ್ಪೇಸ್ ಶಟಲ್ ಹಿಂತಿರುಗಿ ಬರ್ತಾ ಇರುವಾಗ ನಡೆದ ಅಪಘಾತದಿಂದ ಅವರು ಸತ್ತು ಹೋಗ್ತಾರೆ. ಆದರೆ ನಾಸಾದಂಥ ಟಾಪ್ ಸಂಸ್ಥೆಗಳಲ್ಲಿ ಕೂಡ ಇಂಥ ಆಘಾತ ನಡೆದಿದೆ ಅಂದರೆ ಖಂಡಿತ ಯೋಚನೆ ಮಾಡಬೇಕಾದ ವಿಷಯವೇ. ಹಾಗಾದರೆ ಆಕಸ್ಮಿಕವಾಗಿ ಕಲ್ಪನಾ ಚಾವ್ಲಾರವರು ಮರಣ ಹೊಂದಿದಾರಾ ಅಥವಾ ಸಂಚು ಮಾಡಿ ಕೊಲ್ಲಲಾಯ್ತಾ? ಇಂಥ ರೋಚಕವಾದ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗಲಿದೆ. ಈ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನೆಲ್ನ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಕಲ್ಪನಾ ಚಾವ್ಲಾರವರು ಮಾರ್ಚ್ ಹದಿನೇಳು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಹರಿಯಾಣದ ಚಿಕ್ಕ ನಗರವಾದ ಕರ್ನಲ್ನಲ್ಲಿ ಜನಿಸ್ತಾರೆ. ಇವರಿಗೆ ಒಬ್ಬ ಅಣ್ಣ ಮತ್ತು ಅಕ್ಕ ಕೂಡ ಇರ್ತಾರೆ. ಇವರು ಟ್ಯಾಗೋರ್ ಬಾಲನಿಕೇತನ ಎಂಬ ಶಾಲೆಯಲ್ಲಿ ತಮ್ಮ ಪ್ರೈಮರಿ ಎಜುಕೇಶನ್ ಮುಗಿಸ್ತಾರೆ. ಚಿಕ್ಕಂದಿನಿಂದಲೇ ವಿಮಾನ ಚಿತ್ರಗಳನ್ನು ಬಿಡಿಸುವುದು, ರಾತ್ರಿ ಸಮಯದಲ್ಲಿ ನಕ್ಷತ್ರಗಳನ್ನು ನೋಡುವುದು ಅಂದ್ರೆ ತುಂಬಾ ಇಷ್ಟವಿತ್ತು. ಮುಂದೆ ಇವರು ಪಂಜಾಬ್ ಇಂಜಿನಿಯರಿಂಗ್ ಕಾಲೇಜಿನಿಂದ ಏರೋಸ್ಪೇಸ್ ಇಂಜಿನಿಯರಿಂಗ್ ನಲ್ಲಿ ಬ್ಯಾಚುಲರ್ ಡಿಗ್ರಿಯನ್ನು ಪಡೆದುಕೊಳ್ಳುತ್ತಾರೆ. ನಂತರ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಯು ಎಸ್ ಎಗೆ ಹೋಗ್ತಾರೆ. ಯು ಎಸ್ ಎನ ಅರ್ಲಿಂಗ್ಟನ್ ನಲ್ಲಿರುವ ಟೆಕ್ಸಾಸ್ ಯೂನಿವರ್ಸಿಟಿಯಿಂದ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಂದು ಏರೋಸ್ಪೇಸ್ ಇಂಜಿನಿಯರಿಂಗ್ ನಲ್ಲಿ ಮಾಸ್ಟರ್ ಆಫ್ ಸೈನ್ಸ್ ಡಿಗ್ರಿಯನ್ನು ಕೂಡ ಪಡೆದುಕೊಳ್ತಾರೆ. ನಂತರ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಇವರು ಕೊಲರಾಡೋ ಸ್ಪೇಸ್ ಯೂನಿವರ್ಸಿಟಿಯಿಂದ ಪಿ ಎಚ್ ಡಿಯನ್ನು ಕೂಡ ಪಡೆದುಕೊಳ್ತಾರೆ. ಈ ರೀತಿ ಕಲ್ಪನಾ ಚಾವ್ಲಾ ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದಲೇ ಇವರು ನಾಸಾಗಾಗಿ ಕೆಲಸ ಮಾಡಲು ಪ್ರಾರಂಭಿಸ್ತಾರೆ. ನಂತರ ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಅಮೆರಿಕನ್ ಸಿಟಿಜನ್ಶಿಪ್ ಕೂಡ ಬರುತ್ತೆ. ನಂತರ ಕಲ್ಪನಾ ಅವರ ಸ್ಪೇಸ್ ಜರ್ನಿ ನಾಸಾದ ಆಸ್ಟ್ರೋನಾಟ್ ಕಾರ್ಪ್ಸ್ ರಿಸರ್ಚ್ಗೋಸ್ಕರ ಅಪ್ಲೈ ಮಾಡೋದ್ರಿಂದ ಶುರುವಾಗುತ್ತೆ. ಮುಂದೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಕಲ್ಪನಾ ಚಾವ್ಲಾರವರು ಆಸ್ಟ್ರೋನಾಟ್ ಕಾರ್ಪ್ಸ್ಗೆ ಜಾಯ್ನ್ ಆಗ್ತಾರೆ. ನಂತರ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಕಲ್ಪನಾ ಚಾವ್ಲಾರವರನ್ನು ಅಂತರಿಕ್ಷಕ್ಕೆ ಕಳಿಸೋಕೆ ನಾಸಾ ಸೆಲೆಕ್ಟ್ ಮಾಡುತ್ತೆ. ಇದೇ ರೀತಿ ಮೇ ಎರಡು ಹತ್ತೊಂಬತ್ತು ನೂರ ತೊಂಬತ್ತೇಳು ರಂದು ಏಳು ಜನರಿರುವ ಒಂದು ಆಸ್ಟ್ರೋನಾಟ್ ಟೀಮ್ನ ಸ್ಪೇಸ್ಗೆ ಕಳಿಸುತ್ತೆ. ಇವರಲ್ಲಿ ಕಲ್ಪನಾ ಚಾವ್ಲಾರವರು ಕೂಡ ಒಬ್ಬರು. ಇದೇ ಕಲ್ಪನಾ ಚಾವ್ಲಾರವರದು ಮೊದಲ ಅಂತರಿಕ್ಷಯಾನ. ಈ ಮಿಷನ್ ಭಾಗವಾಗಿ ಸ್ಪೇಸ್ ಶಟಲ್ ಅನ್ನು ಕೊಲಂಬಿಯಾದಿಂದ ಕಳಿಸ್ತಾರೆ. ಸೊ ತನ್ನ ಮೊದಲ ಸ್ಪೇಸ್ ಮಿಷನ್ ಭಾಗವಾಗಿ ಹದಿನೈದು ದಿನಗಳ ಹನ್ನೆರಡು ಗಂಟೆಗಳವರೆಗೆ ಸ್ಪೇಸ್ನಲ್ಲಿ ಇರ್ತಾರೆ. ಈ ಮಿಷನ್ನಲ್ಲಿ ಕಲ್ಪನಾ ಚಾವ್ಲಾರವರನ್ನು mission specialist and primary robotic operator ಎಂಬ ರೋಲ್ನಲ್ಲಿ ಕಳಿಸ್ತಾರೆ. ಈ ರೀತಿ ಸ್ಪೇಸ್ ಶಟಲ್ನಲ್ಲಿ ಕಲ್ಪನಾ ಅವರ ಕೆಲಸ ನೋಡಿದ ನಂತರ ಅವರನ್ನು ಎರಡ್ ಸಾವಿರದ ಒಂದರಲ್ಲಿ ಮತ್ತೊಮ್ಮೆ ಆಯ್ಕೆ ಮಾಡ್ತಾರೆ. ಈ ಮಿಷನ್ ಲಾಂಚಿಂಗ್ ಡೇಟ್ ಹನ್ನೊಂದು ಜನವರಿ ಎರಡ್ ಸಾವಿರದ ಒಂದು. ಆದರೆ ಸ್ಪೇಸ್ ಶಟಲ್ನಲ್ಲಿ ಸ್ಪೇಸ್ ಇಂಜಿನ್ ಫ್ಲೋ ಲೈನರ್ಸ್ಗಳಲ್ಲಿ ಕ್ರ್ಯಾಕ್ ಉಂಟಾಗುವುದರಿಂದ ಮತ್ತು ಇನ್ನೂ ಕೆಲವು ಟೆಕ್ನಿಕಲ್ ಇಶ್ಯೂಸ್ ಕಾರಣದಿಂದ ಬರೋಬ್ಬರಿ ಹದಿನೆಂಟು ಬಾರಿ ಮುಂದೂಡಲಾಗುತ್ತದೆ. ಕೊನೆಗೆ ಜನವರಿ ಹದಿನಾರು ಎರಡ್ ಸಾವಿರದ ಮೂರರಂದು ಸ್ಪೇಸ್ ಶಟಲ್ ಕೊಲಂಬಿಯಾ ಆಕಾಶಕ್ಕೆ ಹಾರುತ್ತೆ. ಇದರಲ್ಲಿ ಕಲ್ಪನಾರವರ ಜೊತೆ ಇನ್ನೂ ಆರು ಜನ ಆಸ್ಟ್ರೋನಾಟ್ ಕೂಡ ಇರ್ತಾರೆ. ಹದಿನಾರು ದಿನಗಳ ಅಂತರಿಕ್ಷದಲ್ಲಿ ಇದ್ದ ಬಳಿಕ ತಿರುಗಿ ಭೂಮಿಗೆ ಬರುವ ಸಲುವಾಗಿ ಆ ಸ್ಪೇಸ್ ಶಟಲ್ ಭೂಮಿಯ ಕಡೆಗೆ ಬರ್ತಾ ಇರುತ್ತೆ. ಆದರೆ ಭೂಮಿಯ ವಾತಾವರಣದಲ್ಲಿ ಎಂಟರ್ ಆದ ತಕ್ಷಣ ಆಕಸ್ಮಿಕವಾಗಿ ಈ ಸ್ಪೇಸ್ ಶಟಲ್ ಬೆಂಕಿಯಿಂದ ಒಂದು ಅಗ್ನಿಗೋಳದಂತೆ ಬದಲಾಗಿ ಬಿಡುತ್ತೆ. ಈ ಸ್ಪೇಸ್ ಶಟಲ್ ಮತ್ತು ಅದರಲ್ಲಿರುವ ಎಲ್ಲರೂ ಕೂಡ ಎಕ್ಸಾಸ್ನಲ್ಲಿ ಬಿದ್ದು ಬಿಡುತ್ತವೆ. ಈ ಅಪಾಯದಲ್ಲಿ ಕಲ್ಪನಾ ಅವರ ಜೊತೆ ಆರು ಜನ ಸಿಬ್ಬಂದಿಗಳು ಕೂಡ ಒಂದೇ ಕ್ಷಣದಲ್ಲಿ ಸತ್ತು ಹೋಗ್ತಾರೆ. ಇದರಿಂದ ಪ್ರತಿಯೊಬ್ಬರು ಕೂಡ ಇದೊಂದು ಅತಿ ದೊಡ್ಡ ದುರಂತ ಅಂತ ದುಃಖಕ್ಕೆ ಗುರಿಯಾಗ್ತಾರೆ. ಯಾಕಂದ್ರೆ ಇದರಲ್ಲಿ ಏಳು ಜನ ಆಸ್ಟ್ರೋನಾಟ್ಗಳು ಸತ್ತು ಹೋಗ್ತಾರೆ. ಆದರೆ ಇದು ಆಕಸ್ಮಿಕವಾಗಿ ನಡೆದ ಘಟನೆ ಅಂತೂ ನಿಜಕ್ಕೂ ಅಲ್ಲ. ಯಾಕಂದ್ರೆ ಜನವರಿ ಹದಿನಾರು ಎರಡ್ ಸಾವಿರದ ಮೂರರಂದು ಮಾಡಿದ ಆ ಅತಿ ದೊಡ್ಡ ತಪ್ಪು ಕಲ್ಪನಾ ಚಾವ್ಲಾರವರ ಮರಣಕ್ಕೆ ಕಾರಣವಾಗಿದೆ. ಈ ಮಿಷನ್ ಪ್ರಾರಂಭವಾಗೋಕ್ಕೂ ಮುಂಚೆನೇ ಅಂದರೆ ಎರಡ್ ಸಾವಿರದ ಒಂದರಿಂದಲೇ ಈ ಸ್ಪೇಸ್ ಶಟಲ್ನಲ್ಲಿ ತುಂಬಾನೇ ಟೆಕ್ನಿಕಲ್ ಎರರ್ಸ್ ಇದ್ದವು. ಈ ಕಾರಣದಿಂದಲೇ ಎರಡ್ ಸಾವಿರದ ಮೂರರವರೆಗೆ ಮುಂದೂಡ್ತಾ ಬಂದಿದ್ರು. ಸೊ ಇದರಲ್ಲಿ ಇಷ್ಟೊಂದು ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ ನಾಸಾವು ಕೂಡ ಮೊದಲೇ ಗೊತ್ತಿತ್ತು ಇದರಲ್ಲಿ ಏನೋ ಒಂದು ದೊಡ್ಡ ಸಮಸ್ಯೆ ಇದೆ ಅಂತ. ಆದರೆ ನಾಸಾ ಈ ಮಿಷನ್ನ ನಿಲ್ಲಿಸದೆ ಕೇವಲ ಆ ಟೆಕ್ನಿಕಲ್ ಎರರ್ಸ್ಗಳನ್ನು ಸಾಲ್ವ್ ಮಾಡಿ ಸ್ಪೇಸ್ ಶಟಲ್ನ ಜನವರಿ ಹದಿನಾರು ಎರಡ್ ಸಾವಿರದ ಮೂರರಂದು ಅಂತರಿಕ್ಷಕ್ಕೆ ಕಳಿಸ್ತಾರೆ. ನಿಜ ಅಂದರೆ ಸ್ಪೇಸ್ ಶಟಲ್ ಕೊಲಂಬಿಯಾ ತನ್ನ ಮೊದಲ ಸ್ಪೇಸ್ ಕ್ರಾಫ್ಟನ್ನು ಏಪ್ರಿಲ್ ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ತೊಂದರಂದು ಪ್ರಯಾಣ ಮಾಡಿರುತ್ತೆ. ಅವಾಗಿನಿಂದ ಎರಡು ಸಾವಿರದ ಮೂರರವರೆಗೆ ಇದು ಟೋಟಲ್ ಇಪ್ಪತ್ತೇಳು ಸ್ಪೇಸ್ ಕ್ರಾಫ್ಟನ್ನು ಅಂತರಿಕ್ಷಕ್ಕೆ ತೆಗೆದುಕೊಂಡು ಹೋಗಿರುತ್ತೆ ಮತ್ತು ಈ ಸ್ಪೇಸ್ ತನ್ನ ಜೀವನಾವಧಿಯಲ್ಲಿ ಮುನ್ನೂರ ನಲವತ್ತೈದು ದಿನಗಳ ಹದಿನೇಳು ಗಂಟೆಗಳ ಸಮಯವನ್ನು ಅಂತರಿಕ್ಷದಲ್ಲಿ ಕಳೆದಿರುತ್ತೆ. ಇದು ತುಂಬಾನೇ ಹಳೆಯ ಸ್ಪೇಸ್ ಶಟಲ್. ಈ ಮಿಷನ್ ಇಷ್ಟೊಂದು ಟೆಕ್ನಿಕಲ್ ಎರರ್ಸ್ ಬರೋಕೆ ಇದೇ ಮುಖ್ಯ ಕಾರಣ ಅಂತ ಹೇಳಬಹುದು. ಆದರೆ ನಾಸಾ ಇದರ ಬಗ್ಗೆ ಯೋಚನೆ ಮಾಡದೆ ಇಪ್ಪತ್ತೆಂಟನೇ ಸ್ಪೇಸ್ ಕ್ರಾಫ್ಟನ್ನು ಕಳಿಸುತ್ತೆ. ಈ ಅಪಾಯವಾಗೋಕೆ ಇನ್ನೊಂದು ಮುಖ್ಯ ಕಾರಣವಿದೆ. ಅದು ಏನಂದ್ರೆ ಈ ಸ್ಪೇಸ್ ಶಟಲ್ ಕೊಲಂಬಿಯಾದ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ ಎಂದು ಹೇಳಬಹುದು. ಈ ಸ್ಪೇಸ್ ಶಟಲ್ ಕೊಲಂಬಿಯಾ ಲಾಂಚ್ ಮಾಡಿದಾಗ ಎರಡು ಬೂಸ್ಟರ್ ರಾಕೆಟ್ಸ್ಗಳನ್ನ ಮತ್ತು ಒಂದು ಎಕ್ಸ್ಟ್ರಾ ಫ್ಯೂಲ್ ಟ್ಯಾಂಕನ್ನು ಕೂಡ ಕನೆಕ್ಟ್ ಮಾಡ್ತಾರೆ. ಆದರೆ ಸ್ಪೇಸ್ ಶಟಲ್ನ ಫ್ಯೂಲ್ ಟ್ಯಾಂಕ್ ಪೂರ್ತಿಯಾಗಿ ಥರ್ಮಲ್ ಇನ್ಸುಲೇಷನ್ ಫಾರ್ಮ್ನಿಂದ ಕ್ಲೋಸ್ ಆಗಿರುತ್ತೆ. ಯಾಕಂದರೆ ಫ್ಯೂಲ್ ಟ್ಯಾಂಕ್ನಲ್ಲಿ ಫ್ಯೂಲ್ ಎಂಬುದು ಲಿಕ್ವಿಡ್ ಹೈಡ್ರೋಜನ್ ಮತ್ತು ಲಿಕ್ವಿಡ್ ಆಕ್ಸಿಜನ್ ರೂಪದಲ್ಲಿ ಇರುತ್ತೆ ಮತ್ತು ಫ್ಯೂಲ್ ತುಂಬ ಕಡಿಮೆ ಟೆಂಪರೇಚರಲ್ಲಿ ಮಾತ್ರವೇ ಲಿಕ್ವಿಡ್ ಫಾರ್ಮ್ನಲ್ಲಿ ಇರುತ್ತೆ. ಅದಕ್ಕಾಗಿ ಹೊರಗಡೆಯಿಂದ ಟೆಂಪರೇಚರ್ ಒಳಗಡೆ ಹೋಗದ ಹಾಗೆ ಇರೋಕೆ ಆ ಟ್ಯಾಂಕನ್ನ ಟೋಟಲ್ ಥರ್ಮಲ್ ಇನ್ಸುಲೇಷನ್ನಿಂದ ಕವರ್ ಮಾಡ್ತಾರೆ. ಇದಲ್ಲದೆ ಸ್ಪೇಸ್ ಶಟಲ್ ಮೇಲೂ ಕೂಡ ಥರ್ಮಲ್ ಪ್ರೊಟೆಕ್ಷನ್ ಕೂಡ ಆ್ಯಡ್ ಮಾಡ್ತಾರೆ. ನಿಜ ಅಂದರೆ ಈ ಶಟಲ್ನ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ ಅಂದರೆ ಟಿ ಪಿ ಎಸ್ ಅನ್ನ ಸ್ಪೇಸ್ ಶಿಪ್ ಎಂಬುದು ಭೂಮಿಯ ಆರ್ಬಿಟರ್ಗೆ ತಿರುಗಿ ಬರುವಾಗ ಅಟ್ಮಾಸ್ಫಿಯರ್ನಲ್ಲಿರುವ ಭೂಮಿಯ ಉಷ್ಣತೆಯನ್ನು ಒಂದು ಸಾವಿರದ ಆರುನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ ವರೆಗೆ ತಡೆದುಕೊಳ್ಳುವ ಹಾಗೆ ಡಿಸೈನ್ ಮಾಡ್ತಾರೆ.
ಇದರ ಜೊತೆಗೆ ಈ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ ಎಲ್ಲವೂ ಕೂಡ ಅಂತರಿಕ್ಷದಲ್ಲಿರುವ ಉಷ್ಣತೆ ಮತ್ತು ಚಳಿಯಿಂದ ಸ್ಪೇಸ್ ಶಟಲ್ನ ಕಾಪಾಡುತ್ತೆ. ಈ ಟಿ ಪಿ ಎಸ್ ಆರ್ಬಿಟರ್ನ ಟೋಟಲ್ ಮೇಲ್ಮೈನ ಕವರ್ ಮಾಡುತ್ತೆ. ಅಂದರೆ ಸ್ಪೇಸ್ ಶಟಲ್ನ ಪ್ರತಿಯೊಂದು ಭಾಗವೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಉಷ್ಣತೆಯನ್ನು ತಡೆದುಕೊಳ್ಳಬೇಕಾಗುತ್ತೆ. ತಿರುಗಿ ಭೂಮಿಯ ವಾತಾವರಣಕ್ಕೆ ಬರುವಾಗ ಅಲ್ಲಿಂದ ಬರುವ ಉಷ್ಣತೆಯನ್ನು ಕೂಡ ಸ್ಪೇಸ್ ಶಟಲ್ ತಡೆದುಕೊಳ್ಳುವ ಹಾಗೆ ಇರಬೇಕು. ಸೊ ಈ ಟೆಂಪರೇಚರ್ ಆಧಾರದ ಮೇಲೆ ಶಟಲ್ನ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ ಡಿಸೈನ್ ಮಾಡಲಾಗುತ್ತೆ. ಆದರೆ ಸ್ಪೇಸ್ ಶಟಲ್ನ ಟಿ ಪಿ ಎಸ್ ವಿವಿಧ ಉಷ್ಣತೆಗಳನ್ನು ತಡೆದುಕೊಳ್ಳುವ ಹಾಗೆ ಏಳು ವಿವಿಧ ರೀತಿಯ ಮಟೀರಿಯಲ್ಸ್ಗಳನ್ನು ಬಳಸ್ತಾರೆ. ಇವುಗಳಲ್ಲಿ ಮುಖ್ಯವಾದ ಮಟೀರಿಯಲ್ಸ್ಗಳಲ್ಲಿ ಒಂದು ಕಾರ್ಬನ್ ಪ್ಯಾನಲ್ಸ್ ಮತ್ತು ಒಂದು ಎಚ್ ಆರ್ ಎಸ್ ಐ ಅಂದರೆ high temperature reusable surface insulation tiles. ಈ ಟೈಲ್ಸ್ಗಳು ಸ್ಪೇಸ್ ಶಟಲ್ನ ಒಂದು ಸಾವಿರದ ಎರಡು ನೂರ ಏಳು ಡಿಗ್ರಿ ಸೆಲ್ಸಿಯಸ್ನಿಂದ ರಕ್ಷಿಸಬಲ್ಲವು. ಈ ರೀತಿ ಸ್ಪೇಸ್ ಶಟಲ್ ಪೂರ್ತಿಯಾಗಿ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ನಿಂದ ಕವರ್ ಮಾಡಲಾಗುತ್ತೆ. ಸೊ ಜನವರಿ ಹದಿನಾರು ಎರಡು ಸಾವಿರದ ಮೂರರಂದು ಸ್ಪೇಸ್ ಶಟಲ್ ಕೊಲಂಬಿಯಾವನ್ನು ಲಾಂಚ್ ಮಾಡ್ತಾರೆ. ಇದನ್ನು ಲಾಂಚ್ ಮಾಡಿದ ಎಂಬತ್ತೇಳು ಪಾಯಿಂಟ್ ಜೀರೋ ಏಳು ಸೆಕೆಂಡ್ಗಳ ನಂತರ ಒಂದು ಸೂಟ್ಕೇಸ್ನಷ್ಟು ಸೈಜ್ ಹೊಂದಿರುವ ಇನ್ಸುಲೇಷನ್ ಪ್ಯಾನಲ್ ಪೀಸ್ ಎಂಬುದು ಮುರಿದು ಹೋಗುತ್ತೆ. ಈ ಮುರಿದು ಹೋದ ಭಾಗ ಸ್ಪೇಸ್ ಶಟಲ್ ಕೊಲಂಬಿಯಾದ ರೇನ್ಫೋರ್ಸ್ ಕಾರ್ಬನ್ ಪ್ಯಾನಲ್ಗೆ ಗುದ್ದಿಕೊಳ್ಳುತ್ತೆ. ಈ ಘಟನೆ ನಡೆದ ಸಮಯದಲ್ಲಿ ಅರವತ್ತೈದು ಸಾವಿರದ ಆರುನೂರು ಅಡಿಗಳಷ್ಟು ಎತ್ತರದಲ್ಲಿದೆ ಮತ್ತು ಗಂಟೆಗೆ ಏಳುನೂರ ನಲವತ್ತು ಕಿಲೋಮೀಟರ್ನಷ್ಟು ಮುಂದೆ ಹೋಗ್ತಾ ಇದೆ. ಈ ವೇಗ ತುಂಬ ಜಾಸ್ತಿ ಆಗಿರೋದ್ರಿಂದ ಸ್ಪೇಸ್ ಶಟಲ್ನ ಲೆಫ್ಟ್ ವಿಂಗ್ನಲ್ಲಿ ಇನ್ಸುಲೇಷನ್ ಪ್ಯಾನಲ್ಸ್ ಮುರಿದು ಹೋಗಿ ಥರ್ಮಲ್ ಪ್ರೊಟೆಕ್ಷನ್ ಟೈಲ್ನಲ್ಲಿ ಆರರಿಂದ ಹತ್ತು ಅಡಿಗಳಷ್ಟು ಸೈಜ್ನಲ್ಲಿ ಒಂದು ರಂಧ್ರ ಕೂಡ ಏರ್ಪಡುತ್ತೆ. ಇದಲ್ಲದೆ ಘರ್ಷಣೆಯ ಕಾರಣದಿಂದ ಶಟಲ್ನ ಲೆಫ್ಟ್ ವಿಂಗ್ನಲ್ಲಿರುವ ಆರ್ ಸಿ ಸಿ ಪ್ಯಾನಲ್ಗೆ ಕೂಡ ತುಂಬಾನೇ ಪೆಟ್ಟು ಬೀಳುತ್ತೆ. ಈ ರಂಧ್ರದ ಕಾರಣದಿಂದ ಸ್ಪೇಸ್ ಶಟಲ್ ಕೊಲಂಬಿಯಾದ ಥರ್ಮಲ್ ಪ್ರೊಟೆಕ್ಷನ್ ಸಿಸ್ಟಮ್ ಪೂರ್ತಿಯಾಗಿ ಡ್ಯಾಮೇಜ್ ಆಗಿಬಿಡುತ್ತೆ. ಹೀಗೆ ಆಗೋದ್ರಿಂದ ಸ್ಪೇಸ್ ಶಟಲ್ ಅಪಾಯಕ್ಕೆ ಗುರಿಯಾಗುತ್ತೆ ಅಂತ ನಾಸಾ ಕೂಡ ಮೊದಲೇ ಗೊತ್ತಿತ್ತು. ಆದರೆ ಈ ವಿಷಯಗಳನ್ನು ಮಾತ್ರ ಮಿಷನ್ನಲ್ಲಿರುವ ಟೀಮ್ಗೆ ಮಾತ್ರ ಹೇಳುವುದಿಲ್ಲ. ಹೀಗೆ ಹದಿನಾರು ದಿನಗಳವರೆಗೆ ಕಲ್ಪನಾ ಚಾವ್ಲಾರವರು ಮತ್ತು ಉಳಿದ ಆರು ಜನ ಸಿಬ್ಬಂದಿಗಳು ಅಂತರಿಕ್ಷದಲ್ಲಿ ಸಮಯ ಕಳೀತಾರೆ. ಇದಲ್ಲದೆ ಹದಿನಾರು ದಿನದಲ್ಲಿ ಅವರು ಪ್ರತಿದಿನ ಇನ್ಫಾರ್ಮೇಷನ್ ಅನ್ನು ನಾಸಾಗೆ ಕಳಿಸ್ತಾನೆ ಇರ್ತಾರೆ. ಆದರೆ ಸ್ಪೇಸ್ ಶಟಲ್ನಲ್ಲಿ ಈ ಪ್ರಾಬ್ಲಮ್ ಇದೆ ಎಂಬ ವಿಷಯವನ್ನು ಮಾತ್ರ ಆ ಟೀಮ್ನಲ್ಲಿ ಯಾರಿಗೂ ಹೇಳುವುದಿಲ್ಲ. ಮತ್ತು ಇದರ ಹಿಂದೆ ಒಂದು ವಾದ ಕೂಡ ಇದೆ. ಅದೇನೆಂದರೆ ನಾಸಾದ ಇಂಜಿನಿಯರ್ ಈ ಡ್ಯಾಮೇಜ್ನ ಪ್ರಭಾವ ಆ ಸ್ಪೇಸ್ ಶಟಲ್ ಮೇಲೆ ಜಾಸ್ತಿ ಇರಲ್ಲ ಎಂದು ಹೇಳೋದ್ರಿಂದ ನಾಸಾದ ಮಿಷನ್ ಟೀಮ್ ಇದನ್ನು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿಲ್ವಂತೆ. ಸೊ ಫೆಬ್ರವರಿ ಒಂದು ಎರಡು ಸಾವಿರದ ಮೂರು ಬಂದೇ ಬಿಡುತ್ತೆ. ಕಲ್ಪನಾ ಚಾವ್ಲಾರವರ ಜೊತೆಗೆ ತನ್ನ ಟೀಮ್ ಎಲ್ಲರೂ ಅಂತರಿಕ್ಷದಿಂದ ತಿರುಗಿ ಹೋಗಕ್ಕೆ ಯು ಎಸ್ ಎ ಟೈಮ್ ಪ್ರಕಾರ ಅಂದರೆ ಒಂಬತ್ತು ಹದಿನಾರು ನಿಮಿಷಗಳಿಗೆ ಫ್ಲೋರಿಡಾದ ಕೆನಡಿ ಸ್ಪೇಸ್ ಸೆಂಟರ್ನಲ್ಲಿ ಇಳಿಯಬೇಕಾಗಿದೆ. ಸ್ಪೇಸ್ ಶಟಲ್ ಕೊಲಂಬಿಯಾ ಎರಡು ಕಕ್ಷೆಗಳನ್ನು ದಾಟಿ ಭೂಮಿಯ ಕಡೆಗೆ ಬರ್ತಾ ಇದೆ. ಆಗ ಸ್ಪೇಸ್ ಶಟಲ್ನ ವೇಗ ಹದಿನೇಳು ಸಾವಿರದ ಐದುನೂರು ಕಿಲೋಮೀಟರ್ ಪರ್ ಅವರ್ ಇರುತ್ತೆ. ಈ ರೀತಿ ಸ್ಪೇಸ್ ಶಟಲ್ ಕೊಲಂಬಿಯಾ ಭೂಮಿಯ ವಾತಾವರಣದೊಳಗೆ ಪ್ರವೇಶಿಸುತ್ತೆ. ಬೆಳಗ್ಗೆ ಎಂಟು ನಲವತ್ನಾಲ್ಕು ನಿಮಿಷಗಳಿಗೆ ಸ್ಪೇಸ್ ಶಟಲ್ ಕೊಲಂಬಿಯಾ ಒಂದೂರ ಇಪ್ಪತ್ತು ಕಿಲೋಮೀಟರ್ ಎತ್ತರದಲ್ಲಿ ಭೂಮಿಯ ಮೇಲೆ ಒಂದು ಪರಿಪೂರ್ಣ ಸ್ಥಿತಿಯಲ್ಲಿರುತ್ತೆ. ಆ ಸಮಯದಲ್ಲಿ ಅದರ ಉಷ್ಣತೆ ಹೀಟ್ ಸ್ಟ್ರೋಕ್ ಕಾರಣದಿಂದ ಒಂದು ಸಾವಿರದ ಮುನ್ನೂರ ಹದಿನೇಳು ಡಿಗ್ರಿ ಸೆಲ್ಸಿಯಸ್ ಒಳಗೆ ಸೇರಿಕೊಳ್ಳುತ್ತೆ. ನಂತರ ಕೆಲವು ನಿಮಿಷದಲ್ಲಿ ಟೆಂಪರೇಚರ್ ಸೆನ್ಸರ್ಸ್ ಪೂರ್ತಿಯಾಗಿ ಕೆಲಸ ಮಾಡೋದನ್ನು ನಿಲ್ಲಿಸಿಬಿಡುತ್ತವೆ. ನಿಧಾನವಾಗಿ ಲೆಫ್ಟ್ ವಿಂಗ್ನಲ್ಲಿ ಬೆಂಕಿ ಹತ್ತಿಕೊಳ್ಳುತ್ತೆ. ಇದರ ಜೊತೆಗೆ ಸ್ಪೇಸ್ ಶಟಲ್ ಐವತ್ತೇಳು ಡಿಗ್ರಿ ಎಡಗಡೆ ಬಾಗಿರುತ್ತೆ. ಇದರಿಂದ ವಾತಾವರಣದಲ್ಲಿರುವ ಗಾಳಿ ವೇಗವಾಗಿ ಸ್ಪೇಸ್ ಶಟಲ್ ಒಳಗಡೆ ಬರೋಕೆ ಶುರುವಾಗುತ್ತೆ. ಇದರಿಂದ ಏರ್ ಪ್ರೆಷರ್ ಎಂಬುದು ತುಂಬಾನೇ ಜಾಸ್ತಿ ಆಗುತ್ತೆ. ಮತ್ತು ಇದೆಲ್ಲವೂ ಕೂಡ ಎಷ್ಟು ವೇಗದಲ್ಲಿ ಆಗುತ್ತೆ ಅಂದರೆ ಕನಿಷ್ಠ ಪಕ್ಷ ಅದರಲ್ಲಿರುವ ಸಿಬ್ಬಂದಿಗೆ ಅವರ ಸೂಟ್ ಮತ್ತು ಹೆಲ್ಮೆಟ್ಗಳನ್ನು ಹಾಕೊಳ್ಳೋಕೆ ಕೂಡ ಸಮಯವಿರಲಿಲ್ಲ. ಇದರಲ್ಲಿ ಕಲ್ಪನಾ ಚಾವ್ಲಾರವರ ಜೊತೆಗೆ ಆ ಆರು ಜನ ಸಿಬ್ಬಂದಿಗಳು ಕೂಡ ಸತ್ತು ಬೂದಿಯಾಗಿ ಬಿಡುತ್ತಾರೆ. ಹೀಗೆ ಆ ದಿನ ನಾವು ಏಳು ಜನ ಆಸ್ಟ್ರೋನಾಟ್ಗಳನ್ನು ಕಳೆದುಕೊಳ್ಳಬೇಕಾದ ಪರಿಸ್ಥಿತಿ ಬರುತ್ತೆ.